ಸಮುದ್ರದ ಜಲವನ್ನೆಲ್ಲ ಅಂಗೈಯಲ್ಲಿ ಹಿಡಿದುಕೊಂಡು ಆಚಮನ ಮಾಡಿದನೆಂದು, ದೂರ್ವಾಸನು ವಿಷ್ಣುವನ್ನು ಭೈರವನ ಶೂಲಾಯುಧದಿಂದ ಶಿಕ್ಷಿಸಲು ಲಕ್ಷ್ಮಿಯನ್ನು ಬಿಟ್ಟು ದುಃಖಾಕ್ರಾಂತನಾಗಿ ಪರಿವರ್ತಿಸುವಂತೆ ಶಪಿಸಿದನೆಂದು,
ಭೃಗು ಋಷಿಯು ವಿಷ್ಣುವನ್ನು ಅನೇಕ ಸಲ ಭೂಲೋಕದಲ್ಲಿ ಹುಟ್ಟಿ ಅಲೆದಾಡುವಂತೆ ಶಪಿಸಿದನೆಂದು,
ಇನ್ನು ಅನೇಕ ಋಷಿಗಳು ನಾನಾ ವಿಧವಾದ ಅದ್ಭುತವನ್ನು ಮಾಡಿದ್ದಾರೆಂದು ಎಷ್ಟೋ ಪುರಾಣಗಳಲ್ಲಿ ಹೇಳಿರುವುದು ನೀವು ಓದಿಲ್ಲವೇ?
ಇದಕ್ಕೆ ಪಂಡಿತ್ ಮಾರ್ಗ ಸಹಾಯಾಚಾರ್ಯರು ಹೀಗೆ ಹೇಳುತ್ತಾರೆ: ಓ ಪಂಚಾಂಗಂ ಗುಂಡಯ್ಯ, ನಿಮ್ಮ ಕಟ್ಟುಕತೆಗಳನ್ನು ಯಾರು ನಂಬುತ್ತಾರೆ? ಹೇಳುವವರು ತಮ್ಮ ಚಾಣಕ್ಯತನದಿಂದ ಹೇಳಿದರೆ ಕೇಳುವವರಿಗೆ ಬುದ್ಧಿ ಇರಲಲ್ಲದೆ ಅಚಲ ವಸ್ತುವಾದ ಕಲ್ಲಿನ ಬೆಟ್ಟವು ಆಗ್ರಹಿಸಿತೆಂದು ಹೇಳುವುದು ನಿಮ್ಮವರ ತಂತ್ರಕಥೆಯಲ್ಲವೇ? ವಿಶ್ವರೂಪವನ್ನು ಹೊಂದಿ ಸೂರ್ಯನಿಗೆ ಅಡ್ಡವಾಗಿರುವುದನ್ನು ನೋಡಿದರೆ ನಿಮ್ಮವರ ಕಥೆಯನ್ನು ಹೇಳುವುದು ಎಂತಹ ವಿಪರ್ಯಾಸವೆನಿಸುವುದಲ್ಲವೇ? ಇವು ಸತ್ಯ ಧರ್ಮಗಳಿಗೆ ವಿರೋಧವಾದ ಕಟ್ಟುಕತೆಗಳೆಂಬುದಕ್ಕೆ ಸಂದೇಹವೇ ಇರದು. ವಿಂಧ್ಯ ಎಂಬ ಸಣ್ಣ ಬೆಟ್ಟವು ಒಂಬತ್ತು ಕೋಟಿ ಐವತ್ತು ಲಕ್ಷ ಯೋಜನಗಳ ಮೇಲೆ ಬೆಳೆದುದನ್ನು ಯಾರು ನಂಬುತ್ತಾರೆ? ಮತ್ತೆ ಸೂರ್ಯದೇವನು ಒಂದು ಬ್ರಹ್ಮಾಂಡ ಜ್ಯೋತಿಯಾಗಿ ಗಗನ ಬೀದಿಯ ಮಧ್ಯದಲ್ಲಿ ನಿಂತಿರುವಾಗ ಅದರ ಸುತ್ತಲೂ ತಿರುಗುತ್ತಿರುವ ಗ್ರಹಗಳಲ್ಲಿ ಒಂದಾಗಿರುವ ಭೂಮಿಯಲ್ಲಿ ಒಂದು ಸಣ್ಣ ಪ್ರದೇಶದಲ್ಲಿ ಬಿದ್ದಿರುವ ಪರ್ವತವು ಉನ್ನತವನ್ನು ಹೊಂದಿದ ಸೂರ್ಯನಿಗೆ ಮರೆಯಾಗಿ ನಿಲ್ಲುವುದು ಹೇಗೆ ಸಾಧ್ಯ? ಭೂಮಿಯು ಉರುಳಲು ಸಾಧ್ಯವೇ? ಆ ಪರ್ವತವು ಭೂಮಿಯ ಮೇಲಿರುವುದರಿಂದ ಅದು ಕೆಳಗೆ ಮೇಲೆ ಆಗುವುದಾದರೂ ಹೇಗೆ? ಹೀಗಿರುವ ಸತ್ಯ ಪ್ರಮಾಣವನ್ನು ಈ ನಿಮ್ಮವರ ಬೂಟಾಟಿಕೆಯ ಕಟ್ಟುಕತೆಗಳನ್ನು ನಿಜವೆಂದು ನಂಬುವವರಿಗೇನೆಂದು ಹೆಸರಿಡಬೇಕು? ಕನ್ಯಾಕುಮಾರಿಯಿಂದ ಮ್ಲೇಚ್ಛ ದೇಶದ ನೈಋತ್ಯ ದಿಕ್ಕಿನವರೆಗೂ ಇರುವ ಭೂಮಿಯನ್ನು ಸರಿಯಾಗಿ ನೋಡಲು ಹಿಮಗಿರಿ ದಕ್ಷಿಣ ಪಾರ್ಶ್ವಕ್ಕೆ ನಿಂತಿರುವುದೇ ಆಗಲಿ ಉತ್ತರ ಪಾರ್ಶ್ವದಲ್ಲಿ ನಿಂತಿಲ್ಲವಲ್ಲ. ಹೀಗಿರುವಾಗ ಉತ್ತರವು ತಗ್ಗಿದೆ ಎನ್ನುವುದು ಮಹಾ ಸುಳ್ಳಿನ ಮಾತೆನ್ನುವುದಕ್ಕೆ ಯಾವ ಸಂಶಯವೂ ಇರಲಾರದಲ್ಲವೇ? ಆದುದರಿಂದ ನಿಮ್ಮ ಗುರು ಮುನಿಯೆನಿಸಿದ ಆ ಅಗಸ್ತ್ಯನು ವಿಂಧ್ಯ ಪರ್ವತವನ್ನು ತನ್ನ ಕಾಲಿನ ಹೆಬ್ಬೆರಳಿನಿಂದ ಅದುಮಿದನೆಂದು ಭೂಭಾರವು ತಗ್ಗಿದುದರಿಂದ ತೇಲಿದ ದಕ್ಷಿಣ ಭೂಮಿಯನ್ನು ತಗ್ಗಿಸಿದ ಸಮಯದಲ್ಲಿ ಆ ಬೆಟ್ಟದ ಮೇಲೆ ಹೋಗಿದ್ದನೆಂಬುದು ನಿಮ್ಮವರ ಅಸತ್ಯ ಕಥೆಗಳೇ ವಿನಃ ಖಂಡಿತ ನಿಜವಾದವುಗಳಲ್ಲ.
ಇಂತೆಯೇ ನಿಮ್ಮವರು ಮಾಡಿದ ಅದ್ಭುತಗಳೆಲ್ಲವೂ ನ್ಯಾಯ ಧರ್ಮಸಮ್ಮತವಾಗಿ ನಂಬಲು ಬಾರದ ಕಟ್ಟುಕತೆಗಳಾಗಿರುವುದರಿಂದ ಸತ್ಯಾಂಶವನ್ನು ಶೋಧಿಸಿ ನೋಡಿದಲ್ಲಿ ಅದರಲ್ಲಿ ಒಂದಕ್ಕೊಂದು ಸಂಬಂಧವಿಲ್ಲದವುಗಳೇ ಆಗಿರುತ್ತದೆ.
ಆ ನಿಮ್ಮ ಅಗಸ್ತ್ಯನು ತಮ್ಮ ಪ್ರಾಣಕ್ಕೆ ಸಮನಾಗಿದ್ದ ಪ್ರಿಯ ಶಿಷ್ಯನು ತಾನು ಹೇಳಿದ ಕೆಲಸಗಳನ್ನು ಚಾಚು ತಪ್ಪದೆ ಶ್ರದ್ಧೆ ಭಕ್ತಿಗಳಿಂದ ನೆರವೇರಿಸಿದ್ದನ್ನು ಲೆಕ್ಕಿಸದೆ ಶಾಪವನ್ನು ಕೊಟ್ಟು ಬಹುಕಾಲದವರೆಗೂ ಆತನ ಮೇಲೆ ಹಗೆಯನ್ನು ಸಾಧಿಸಿದುದೂ ಅಲ್ಲದೆ ಇನ್ನೂ ಅನೇಕರಿಗೆ ಕೋಪ ಶಾಪಾದಿಗಳನ್ನು ಕೊಟ್ಟಿದ್ದಾನೆಂದು ನಿಮ್ಮವರ ಪುರಾಣಗಳೇ ಸಾಕ್ಷಿಗೆ ಆಧಾರವಾಗಿರುವವು ಅಲ್ಲವೇ?
ನಿಮ್ಮ ದುರ್ವಾಸ ಮುನಿಯು ಇಂದ್ರನು ಮೊದಲಾದ ದೇವತೆಗಳಿಗಲ್ಲದೆ ಮಾನವರಿಗೂ ಅನ್ಯಾಯವಾಗಿ ಶಾಪಗಳನ್ನು ಕೊಟ್ಟು ಬಹಳ ಕೋಪ ತಾಪಗಳಿಂದ ತಿರುಗಿದನೆಂದು ಹೇಳಿರುವುದಲ್ಲವೇ? ಈ ವಿಧವಾಗಿಯೇ ಋಷಿಗಳೆನಿಸಿಕೊಂಡ ನಿಮ್ಮವರ ಅನೇಕ ಋಷಿಗಳು ಇತರರ ಮೇಲೆ ಕೋಪವನ್ನು ಸಾಧಿಸಿದವರಾಗಿದ್ದಾರೆ. ಕೆಲ ಋಷಿಗಳು ಹಿಂಸೆಯನ್ನು ಮಾಡುವುದರಲ್ಲಿ ನಿಪುಣರಾಗಿದ್ದು ಮನುಷ್ಯರಲ್ಲಿಯೂ ತುಂಬಾ ದುಷ್ಟರಾಗಿದ್ದರೆಂದು ಅವರವರ ಚರಿತ್ರೆಗಳಲ್ಲಿಯೇ ಕಂಡು ಬರುತ್ತಿರುವುದರಿಂದ ಇವರೆಲ್ಲ ಹಗಲು ವೇಷಧಾರಿಗಳಾಗಿ ಮನುಷ್ಯರನ್ನು ವಂಚಿಸಿದಂತ ಋಷಿ ವೇಷಧಾರಿಗಳೇ ವಿನಃ ನಿಜ ಋಷಿಗಳಲ್ಲ. ಅರಿಯದವರ ಮುಂದೆ ಅನೇಕ ಆಶ್ಚರ್ಯಾದ್ಭುತಗಳನ್ನು ಮಾಡಿದ್ದಾರೆಂದು ಹೇಳುವುದು ನಿಮ್ಮನ್ನು ಹೊಗಳುವ ನಾನಾ ವಿಧದ ಕಲ್ಪನೆಯ ಕತೆಗಳಲ್ಲವೇ ನಿಮ್ಮ ಪೂರ್ವಿಕರ ಕತೆಗಳು? ಪಂಚಾಂಗಗುಂಡಯ್ಯನ ಪ್ರಶ್ನೆ. ಓ ಮಾರ್ಗ ಸಹಾಯಾಚಾರಿ, ನಮ್ಮ ಪೂರ್ವಿಕರನ್ನು ನಾನಾ ವಿಧವಾಗಿ ತೆಗಳುತ್ತಿರುವೆಯಲ್ಲ, ನಿಮ್ಮ ಪೂರ್ವಿಕರ ದೊಡ್ಡಸ್ತಿಕೆಗಳನ್ನು ಕಿಂಚಿತ್ತಾದರೂ ತಿಳಿಯಪಡಿಸಲಿಲ್ಲವಲ್ಲ? ಪಂಡಿತ್ ಮಾರ್ಗ ಸಹಾಯಾಚಾರ್ಯರ ಉತ್ತರ. ಓ ಪಂಚಾಂಗಗುಂಡಯ್ಯ, ಪಂಚಾನೋದ್ಭವರಾದ ನಮಗೆ ಸಾನಗ, ಸನಾತನ, ಅಹಬುನಸ, ಪ್ರತ್ನಸ, ಸುಪರ್ಣಸವೆಂಬ ನಾಮಧೇಯಗಳು. ಆಶ್ಲಾಯನ, ಆಪ್ತಸ್ತಂಭ, ಕಾತ್ಯಾಯನ, ರೋಪ್ಯಾಯನ, ಬೋತ್ಯಾಯನ, ಋಗ್, ಯಜು, ಸಾಮ, ಅಥರ್ವಣ, ಪ್ರಣವವೆಂಬ ಐದು ವೇದಗಳು. ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಎಂಬ ಪಂಚಮುಖದಲ್ಲಿ ಉದ್ಭವಿಸಿದ ಪಂಚ ಬ್ರಹ್ಮ ವಂಶವಾದ ವಿಶ್ವಬ್ರಹ್ಮರಿಗೆ ವೇದೋಕ್ತವಾದ ಐದು ಗೋತ್ರಗಳು, ಐದು ಸೂತ್ರಗಳು, ಐದು ಶಾಖೆಗಳು, ಐದು ಪ್ರವರಗಳು ಮೊದಲಾದವುಗಳಿರುವವೆಂದು ಹೇಳುವುದಾಗಿದೆ. ಸಾಮವೇದದಂದು ತ್ವಷ್ಟ ಬ್ರಹ್ಮಾವತಾರವಾದ ಶಂಕರಾಚಾರ್ಯರೆಂದು ಹೇಳುತ್ತಿರುವುದು ಅವರು ಸರಸ್ವತಿ ಪೀಠದವರು. ಆ ಪೀಠಕ್ಕೆ ಸಾಮವೇದವು ಶ್ರುತಿ ಪ್ರಮಾಣವು. ಕಾಂಡವಸನ ಬಾಹರ್ಸ್ವತ್ವದಲ್ಲಿ ಅರ್ಧರಾತ್ರಿಯ ಎರಡೂವರೆ ಘಟಿಯು ಆದ ನಂತರ ಬೃಹಸ್ಪತಿ ಸವನದಲ್ಲಿ ಹೇಳಿರುವ ಸಾಮದಲ್ಲಿ ಓಂ ಕ್ಲೀಂ ಗ್ರೀಂ ಶ್ರೀಂ ಗ್ರಾಂ ಮೌಂ ಶ್ರಾಂ ಅಂ ಮೌಂ ಡಂ ಬೂಂ ವಂ ಆಂ ರಂ ಯಂ ಹೀಗೆ ಹದಿನೈದು ಬೀಜಾಕ್ಷರಗಳು. ಅದರಲ್ಲಿ ಎಂಟು ಬೀಜಾಕ್ಷರಗಳಿಗೆ ಏಕಮಾತ್ರೆ, ದ್ವಿಮಾತ್ರೆ, ತ್ರಿಮಾತ್ರೆ, ಚತುರ್ಮಾತ್ರೆ. ಈ ವರ್ಣವು ಉದಾತ್ತ, ಅನುದಾತ್ತ, ದೀರ್ಘ ಸ್ವರವು ಎಂಬತ್ನಾಲ್ಕು ರುಕ್ಕುಗಳಲ್ಲಿ ನೂರ ಇಪ್ಪತ್ತೆಂಟು ಓಂಕಾರದಲ್ಲಿ ಅಕಾರ, ಊಕಾರ, ಮಕಾರವೆಂದು ಹೇಳಿರುವ ಊಕಾರದಲ್ಲಿ ತಕಾರ, ಊಕಾರ, ಓಂಕಾರವೆಂಬ ಈ ಮೂರಕ್ಕೆ ಅಥರ್ವಣ ವೇದದಲ್ಲಿ ಕೆಲವು ರುಕ್ಕುಗಳಿಂದ ಕಂ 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 ಡಂ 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 ಗಂ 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 ಈ ಬೀಜಾಕ್ಷರಗಳ ಒಂದು ಶಬ್ದ ಸ್ಪರ್ಶ, ರೂಪ, ರಸ, ಗಂಧ ಮಹಾಭಾಷ್ಯ ಪ್ರಮಾಣವು ವಿದ್ಯಾರಣ್ಯ ಭಾಷೆಯಲ್ಲಿ ನೋಡಿದರೆ ವಿರಾಟ್ ಪಶ್ಚಿಮ ಮುಖವು ವಿಶ್ವಬ್ರಹ್ಮನಿಗೆ ಉಪನಿಷದ್ ವಾಕ್ಯದಲ್ಲಿ ಹೇಳುತ್ತಿರುವುದು.